ಹಾಯ್ ಫ್ರೆಂಡ್ಸ್, ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಎರಡು ದಿನದಿಂದ ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ. ಇವಾಗ ವೆದರ್ ಚೇಂಜ್ ಆಗಿದೆ, ಮಳೆ ಕೂಡ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ವಾಯ್ಸ್ ಎಲ್ಲ ಚೇಂಜ್ ಆಗಿತ್ತು, ಕೋಲ್ಡ್ ಕೂಡ ಆಗಿತ್ತು. ಹಾಗಾಗಿ ಲಾಗ್ನ ಮಾಡಿರಲಿಲ್ಲ. ಇವತ್ತಿಂದ ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಭಾನುವಾರ, ಎಲ್ಲ ಲೇಟಾಗೇ ಇದ್ವಿ. ಮಕ್ಕಳು ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಬೇಕಿತ್ತು. ಬಟ್ಟೆಗಳೆಲ್ಲ ವಾಶ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ನಾನು ಕೂಡ ತಿಂಡಿ ಮಾಡೋದಕ್ಕೆ ಅಂತೇಳಿ ಇವಾಗ ಬಂದೆ. ಮಕ್ಕಳು ಕೂಡ ಎದ್ದು ಕೂತಿದ್ದಾರೆ. ಇವತ್ತು ತಿಂಡಿಗೆ ಸೋಯಾಬೀನ್ ಗ್ರೇವಿನ ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಸೋಯಾಬೀನ್ನ ತೊಗೊಂಡಿದ್ದೀನಿ. ಗ್ರೇವಿನ ಮಾಡೋದಕ್ಕೆ ಫಸ್ಟು ನಾನು ಸೋಯಾಬೀನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಸೋಯಾಬೀನ್ನ ಮುಳುಗಷ್ಟು ನೀರನ್ನ ಹಾಕಿ, ಚಿಟಿಕೆ ಉಪ್ಪನ್ನ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೇಗನೆ ಸಾಫ್ಟಾಗಿ ಹೋಗುತ್ತೆ. ನೆಕ್ಸ್ಟು ನಾನು ಟೊಮೊಟೊನ ಸಣ್ಣ ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೋಯಾಬೀನ್ ಎಲ್ಲ ಬಿಸಿ ಆದಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಜಾಲರಿಗೆ ಸೋರು ಹಾಕಿದ್ದೀನಿ. ನೆಕ್ಸ್ಟು ನಾನು ಅದನ್ನು ತಣ್ಣಗಾಗೋದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಗ್ರೇವಿನ ಮಾಡೋದಕ್ಕೆ ಫಸ್ಟು ಒಂದು ಪಾತ್ರೆಗೆ ಎಣ್ಣೆನ ಕಾಯೋದಕ್ಕೆ ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ನಾನು ಟೊಮೊಟೊ ಪೇಸ್ಟ್ನ ಹಾಕೋತಾ ಇದ್ದೀನಿ. ಟೊಮೊಟೊ ಪೇಸ್ಟೆಲ್ಲ ಹಾಕಿ ಆದಮೇಲೆ ಸ್ವಲ್ಪ ಅರಿಶಿನ, ಧನಿಯಾ ಪುಡಿ, ಅಚ್ಕಾರದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಟೇಸ್ಟ್ಗೆ ಅಂತೇಳಿ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊಸರನ್ನ ಹಾಕೊಳ್ಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಬೇಯಿಸಿ ಇಟ್ಕೊಂಡಿರೋ ಸೋಯಾಬೀನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೋಯಾಬೀನ್ ಗ್ರೇವಿ ರೆಡಿಯಾಗೋಗುತ್ತೆ. ಚಪಾತಿ ಮಾಡ್ಕೊಳ್ಳೋದಕ್ಕೆ ಚಪಾತಿ ಹಿಟ್ಟನ್ನ ಬೆಳಗ್ಗೆನೇ ಕಲಸಿ ಇಟ್ಟಿದ್ದೆ. ಹಿಟ್ಟು ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿತ್ತು. ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಮಾಡೋದಕ್ಕೆ ಇವತ್ತು ಸ್ವಲ್ಪ ಟೈಮ್ ಕೂಡ ಆಗೋಯಿತು. ಗ್ರೇವಿ ಎಲ್ಲ ರೆಡಿ ಮಾಡಿ ಆದಮೇಲೆ ಚಪಾತಿನ ಒತ್ತಿ ಒಂದು ಕಡೆ ಇಟ್ಕೋತಾ ಇದ್ದೀನಿ. ಚಪಾತಿನ ಒತ್ತಿ ಇಟ್ಕೊಬಿಟ್ರೆ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ.
ಮಹೇಶ್ ಅವರು ಹೊರಗಡೆ ಹೋಗಿದ್ರು, ಬರ್ತಾ ಹಾಗೇನೆ ಚಿಕನ್ ತಗೊಂಡು ಬಂದಿದ್ರು. ಮಧ್ಯಾಹ್ನದ ಊಟಕ್ಕೆ ಚಿಕನ್ ಚಾಪೀಸ್ ಕೂಡ ಮಾಡಬೇಕು. ಮೋಹಿತು ಎರಡು ಗೋಲ್ಕನ ತಗೊಂಡು ಬಂದಿದ್ದ, ಅದನ್ನು ಅವ್ರ ಅಪ್ಪಂಗೆ ತೋರಿಸ್ತಾ ಇದ್ದ. ಏನಕ್ಕೆ ಗೋಲ್ಕ ಅಂತ ಕೇಳೋದಕ್ಕೆ ಸ್ನ್ಯಾಕ್ಸ್ಗೆ ಕೊಡೋ ದುಡ್ಡನ್ನ ಇಬ್ಬರೂ ಕೂಡ ಸೇವ್ ಮಾಡ್ಕೋತೀವಿ ಅಂತ ಹೇಳಿ ಇಬ್ಬರೂ ಸಪ್ರೇಟ್ ಸಪ್ರೇಟ್ ಗೋಲ್ಕನ ತಂದು ಇಟ್ಕೊಂಡಿದ್ದಾರೆ. ನೋಡೋಣ ಎಷ್ಟು ದಿನ ಆಗ್ತಾರೆ ಅಂತ. ಚಪಾತಿ ಎಲ್ಲ ಒತ್ತಿ ಒಂದು ಕಡೆ ಇಟ್ಕೊಂಡು ನೆಕ್ಸ್ಟು ನಾನು ಚಪಾತಿ ಎಲ್ಲ ಬೇಯಿಸ್ಕೊಂಡೆ. ಮಕ್ಕಳು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ನಮ್ಮನೇಲಿ ಎಲ್ರಿಗೂ ಚಪಾತಿ ಅಂದರೆ ತುಂಬಾ ಇಷ್ಟ. ಚಪಾತಿಗೆ ಕಾಂಬಿನೇಷನ್ ಆಗಿ ಪಲ್ಯ ಮತ್ತು ಗ್ರೇವಿಗಳನ್ನ ಮಾಡಿಕೊಟ್ರೆ ಪ್ರತಿದಿನ ಕೊಟ್ಟರು ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಯಾರೂ ಬೇಡ ಅಂತ ಅನ್ನೋದಿಲ್ಲ. ಚಪಾತಿ ಎಲ್ಲ ಬೇಯಿಸಾದ್ಮೇಲೆ ಇಬ್ರಿಗೂ ಒಟ್ಟಿಗೆ ತಿಂಡಿನ ಹಾಕ್ಕೊಟ್ಟೆ, ಇಬ್ಬರೂ ತಿಂಡಿ ಮಾಡಿದ್ರು. ಮಕ್ಕಳು ತಿಂಡಿ ಎಲ್ಲ ಆದಮೇಲೆ ಮನೆ ಹತ್ರನೇ ಆಟಾಡ್ತೀವಿ ಅಮ್ಮ ಅಂತ ಹೇಳಿ ಬ್ಯಾಟು ಬಾಲ್ ತೊಗೊಂಡು ಆಟ ಆಡ್ತಾಯಿದ್ರು. ಫ್ರೆಂಡ್ಸ್ಗಳೆಲ್ಲ ಅಕ್ಕಪಕ್ಕನೇ ಇರೋದ್ರಿಂದ ಅವರು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದರು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಆಟ ಆಡ್ತಾಯಿದ್ರು. ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಮಧ್ಯಾಹ್ನದ ಊಟಕ್ಕೆ ಚಿಕನ್ ಚಾಪೀಸ್ ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಚಾಪೀಸ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಸಣ್ಣದಾಗಿ ಹೆಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮಸಾಲೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಮೆಣಸನ್ನ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಚಾಪೀಸ್ನ ಎಲ್ಲರೂ ಮಾಡೋ ರೀತಿಯೇ ನಾರ್ಮಲಾಗಿ ಮಸಾಲೆನ ಹಾಕಿ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆದಮೇಲೆ ತಣ್ಣಗಾಗೋದಕ್ಕೆ ಬಿಟ್ಟು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ, ಚಕ್ಕೆ ಲವಂಗದ ಪುಡಿ, ಸ್ವಲ್ಪ ಕಡಲೆನ ಹಾಕೋತಾ ಇದ್ದೀನಿ. ಹುರಿದಿಟ್ಕೊಂಡಿರೋ ಮಸಾಲೆ ಎಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ಬಿಸಿ ಮಾಡ್ಕೊಂಡಿರೋ ಪಾತ್ರೆನೇ ಮತ್ತೆ ಆಚೆ ಕಡೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊನ ಎಲ್ಲನೂ ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನು ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಬಾಗಡಿ ಮೆಣಸಿನ್ಕಾಯಿ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ತೊಳೆದಿಟ್ಟಿರೋ ಚಿಕನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ಗೆ ಉಪ್ಪು ಖಾರ ಹಿಡಿಯೋದಕ್ಕೆ ಬಿಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಬೆಂದು ನೀರಿನಂಶ ಎಲ್ಲ ಕಡಿಮೆ ಆದಮೇಲೆ ನೈಸಾಗಿ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋತಾ ಇದ್ದೀನಿ.
ಚಾಪೀಸ್ನ ನಾನು ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ. ಚಪಾತಿಗಾದರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು, ಮುದ್ದೆಗೆ ಮಾಡ್ಕೊಂಡಿರೋದ್ರಿಂದ ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ನೋಡಿ ಹಾಕೋತಾ ಇದ್ದೀನಿ. ಫಸ್ಟು ಸ್ವಲ್ಪ ಹಾಕಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚಿಕನ್ ಚಾಪ್ಸು ರೆಡಿಯಾಗುತ್ತೆ. ಮಕ್ಕಳೆಲ್ಲ ಆಚೆ ಕಡೆ ಆಟ ಆಡ್ತಾಯಿದ್ರು. ಮೋಹಿತ್ ಫ್ರೆಂಡ್ಸ್ ಎಲ್ಲ ಅಕ್ಕಪಕ್ಕನೇ ಇರೋದು, ಅವರು ಕೂಡ ಬಂದಿದ್ದರು. ನಮ್ಮನೆ ಹತ್ರ ರೋಡ್ ಸ್ವಲ್ಪ ಚಿಕ್ಕದು, ವೆಹಿಕಲ್ಸು ಕೂಡ ತುಂಬಾ ಓಡಾಡ್ತಿರ್ತವೆ. ಹಾಗಾಗಿ ಆಟ ಆಡೋದಕ್ಕೆ ಆಗೋದಿಲ್ಲ. ಎಲ್ಲರೂ ಗ್ರೌಂಡ್ಗೆ ಹೋಗ್ತೀವಿ ಅಂತ ಹೇಳಿ ಎಲ್ಲರೂ ಆಟ ಆಡೋದಕ್ಕೆ ಗ್ರೌಂಡ್ಗೆ ಹೋದರು. ಮಕ್ಕಳೆಲ್ಲ ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಮಕ್ಕಳೆಲ್ಲ ಆಟ ಆಡ್ಕೊಂಡು ಬಂದು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಊಟ ಹಾಕಿಸ್ಕೊಂಡು ಊಟ ಮಾಡಿದ್ರು. ನನಗೆ ಮಹೇಶ್ ಅವ್ರಿಗೆ ಅಂತೇಳಿ ಮುದ್ದೆನ ಮಾಡಿಕೊಂಡೆ. ಮಕ್ಕಳು ಮುದ್ದೆನ ತಿನ್ನೋದಿಲ್ಲ, ಅವರು ರೈಸ್ನ ಹಾಕಿಸ್ಕೊಂಡು ಊಟ ಮಾಡಿದ್ರು. ಇವತ್ತು ರಜೆ ಇದ್ದಿದ್ದರಿಂದ ಮಕ್ಕಳು ಕೂಡ ಫ್ರೆಂಡ್ಸ್ಗಳ ಜೊತೆ ಚೆನ್ನಾಗಿ ಆಟ ಆಡಿದ್ರು. ಮಧ್ಯಾಹ್ನದ ಊಟ ಎಲ್ಲ ಆದಮೇಲೆ ಮಕ್ಕಳು ಕೂಡ ಓದ್ಕೋತೀವಿ ಅಂತ ಹೇಳಿ ಓದೋದಕ್ಕೆ ಕೂತ್ಕೊಂಡ್ರು. ಮೋಹಿತು ಡ್ರಾಯಿಂಗ್ಗಳು ಮಾಡಬೇಕು ಅಂತ ಹೇಳಿ ಡ್ರಾಯಿಂಗ್ನ ಮಾಡ್ತಿದ್ದ. ಕುಶಲ್ಗೂ ಕೂಡ ನಾಳೆಯಿಂದ ಟೆಸ್ಟ್ ಇದೆ, ಅವನು ಕೂಡ ಜೊತೇಲಿ ಕುತ್ಕೊಂಡು ಓದ್ಕೋತಾ ಇದ್ದ. ಸಂಜೆ ಇದ್ದಕ್ಕಿದ್ದಾಗೇ ಸ್ವಲ್ಪ ಮಳೆ ಕೂಡ ಬಂತು ಜೋರಾಗೇನೆ. ಜಾಸ್ತಿ ಹೊತ್ತೇನು ಬರಲಿಲ್ಲ, ಸ್ವಲ್ಪ ಹೊತ್ತು ಬಂದು ಕಡಿಮೆ ಆಗೋಯ್ತು. ಮಳೆ ಬಂದು ನಿಂತೋದ್ಮೇಲೆ ಸ್ವಲ್ಪ ಸೆಕೆ ಕೂಡ ಜಾಸ್ತಿ ಆಗೋಯ್ತು. ಮೋಹಿತು ನೋಟ್ಸ್ಗೆ ಡ್ರಾಯಿಂಗ್ನ ಮಾಡ್ತಾಯಿದ್ದ. ಡ್ರಾಯಿಂಗ್ ಎಲ್ಲ ಮಾಡಾದಮೇಲೆ ಎಲ್ಲದಕ್ಕೂ ಕೂಡ ಕಲರಿಂಗ್ನ ಮಾಡಿ ಹೋಮ್ವರ್ಕ್ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡ. ಸಂಜೆ ಕಾಫಿ ಟೈಮ್ಗೆ ಮಕ್ಳಿಗೂ ಕೂಡ ಹಾಲನ್ನ ಕಾಯಿಸ್ಕೊಟ್ಟು ನನಗೆ ಮಹೇಶ್ ಅವ್ರಿಗೆ ಕಾಫಿನ ಮಾಡಿಕೊಂಡೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸ್ದಾಗಿ ವೀಡಿಯೋಗಳನ್ನ ಹಾಗೆ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.